ಕಾರ್ಯಕ್ರಮದ ಭೂಮಿ ಪೂಜೆ ನೆರವೇರಿಸಿದ ತಕ್ಷಣ ಕಾರ್ಯಕ್ರಮದ ವೇದಿಕೆ
ಸರ್, ಮೊದಲಿಗೆ ನಾನು ನಮ್ಮ ಸದಸ್ಯರಿಗೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೀನಿ ಸರ್. ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರೂ ನಾವು ಬಂದಾಗಿಂದನೂ ಒಂದು ಪಂಚಾಯತಿ ಬಿಲ್ಡಿಂಗ್ ಮಾಡಬೇಕಂತ ಒಂದು ಎಲ್ಲರದ್ದು ಆಶಯ ಇತ್ತು. ಅದಂತೆ ಇವತ್ತು ಈಡೇರಿದೆ. ಎಲ್ಲರದ್ದು ಆಶಯ ಈಡೇರಿದೆ, ನಮ್ಮ ಎಲ್ಲ ಸದಸ್ಯರದ್ದು ಈಡೇರಿದೆ. ಆಮೇಲೆ ಇದು ಅನುದಾನ ನಮ್ಮ ಪಂಚಾಯತಿ ಅನುದಾನದಲ್ಲೇ ವರ್ಗ ಒಂದರಲ್ಲಿ 75 ಲ್ಯಾಕ್ ಇದು ಮಾಡಿದ್ದೀವಿ. ಸರ್ಕಾರದ ಅನುದಾನ 25 ಲಕ್ಷ ಇದೆ. ಮುಂದೆ ನಮ್ಗೆ ಬೇಕಾದರೆ CSR ಫಂಡಲ್ಲಿ ಯಾವ್ದಾದ್ರು ನೋಡೋಣ, ಫ್ಯಾಕ್ಟ್ರಿಗಳನ್ನ ವಿಚಾರಿಸ್ತೀವಿ. ಆದರೆ ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಅತ್ಯುತ್ತಮವಾಗಿ ಮಾಡಬೇಕಂತ ಒಂದು ಕನಸು ಹೊಂದಿದ್ದೀವಿ. ನಮ್ಮ ಶಾಸಕರು ಇದಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ಮಾಡೋಣ ಸರ್, ಎಲ್ಲರದಿಂದ ಒಂದು ಆಶಯದಿಂದ. ಅಂತಂದರೆ KDB ಸರ್ಕಾರದ ಅಧಿಸೂಚನೆ ಹೊರಡಿಸಿದ್ದಾರೆ. ಏನಂತ, KDB ಬಂದು ನಮಗೆ ಟ್ಯಾಕ್ಸ್ ಇಲ್ಲಿವರೆಗೂ ಪಂಚಾಯತಿ ಟ್ಯಾಕ್ಸ್ ಪೇ ಮಾಡ್ತಾಯಿದ್ರು. ಈಗ ಇರೋಂಥ ಇಂಡಸ್ಟ್ರಿಗಳಲ್ಲಿ ಇಂಡಸ್ಟ್ರಿ ಪಂಚಾಯತಿ ಟ್ಯಾಕ್ಸ್ ಪೇ ಮಾಡ್ತಾ ಇರೋದ್ರಿಂದ ನಮಗೆ ಏನೋ ಇವತ್ತೊಂದು ಅನುದಾನದಲ್ಲಿ ನಮಗೆ ಪಂಚಾಯತಿ ಕಟ್ಟಡ ಅಭಿವೃದ್ಧಿ ಹೊಂದಕ್ಕೆ ಅಸಾಧ್ಯವಾಗಿದ್ದು, ಇವಾಗ ಏನಾಗಿದೆ, ಸರ್ಕಾರದ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಈಗ ಕಂದಾಯನ ಬಂದ್ಬಿಟ್ಟು KDB ಕಟ್ಟಬೇಕು, KDB ಖಾತೆ ಕೂಡ KDB ಕೊಡಬೇಕಂತ ಮಾಡ್ಕೊಂಡಿದ್ದಾರೆ. ಅದು ಆಲ್ರೆಡಿ ಅನುಮೋದನೆ ಕೂಡ ಆಗಿದೆ. ಬಟ್ ಇಲ್ಲೇನು ಅನುಮೋದನೆ ಆಗಿರೋದ್ರಿಂದ ಪಂಚಾಯತಿ ಏನಕ್ಕೆ ಬೇಕು, ಮತ್ತು ನಮಗಿಲ್ಲಿ ಸ್ಥಳೀಯ ಸಂಸ್ಥೆಗಳು ಏನಕ್ಕೆ ಬೇಕು, ಆಮೇಲೆ ಇಲ್ಲಿ ಅಭಿವೃದ್ಧಿ ಎಲ್ಲಿ ಹೊಂದುತ್ತೆ ಸರ್? ನಮ್ಮ ಜಾಗ, ನಮ್ಮ ಊರಿನ ಗ್ರಾಮದ ಸ್ವತ್ತುಗಳನ್ನು ಸ್ವಾಧೀನಪಡಿಸ್ಕೊಂಡು ಎಲ್ಲ ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ನಮಗೇನು ಉಳಿಯುತ್ತೆ, ನಮ್ಮದು ಅಸ್ತಿತ್ವ ಏನು ಉಳಿಯುತ್ತೆ? ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕೆಲಸಗಳು ಸಿಗ್ತಾ ಇಲ್ಲ, ಕೆಲಸಗಳು ಸಿಗ್ತಾ ಇಲ್ಲ, ತೆರಿಗೆಗಳು ಬರ್ತಾ ಇಲ್ಲ ಇಲ್ಲಿ. ಮತ್ತು ಹೇಗೆ ಅಭಿವೃದ್ಧಿ ಹೊಂದುತ್ತೆ ಗ್ರಾಮಗಳು? ಹಿಂದುಳಿದ ಗ್ರಾಮಗಳು ಅಭಿವೃದ್ಧಿ ಹೇಗೆ ಹೊಂದುತ್ತದೆ? ಅದೊಂದು ದಯವಿಟ್ಟು ಮುಂದಿನ ದಿನಗಳಲ್ಲಿ ಶಾಸಕರು ಇದನ್ನ ಬಗ್ಗೆ ಗಮನ ಹರಿಸಬೇಕು ಸರ್. ಅದೊಂದು ಗಮನ ಹರಿಸಿ, ಗಮನ ತಂದುಬಿಟ್ಟು ಸರ್ಕಾರದ ಲೆವೆಲಲ್ಲಿ ಅದೊಂದು ಗಮನ ಹರಿಸಿ ಕಂದಾಯನ ಯಥಾಸ್ಥಿತಿ ಕಾಪಾಡಬೇಕಂತ ನಾವು ಕೇಳ್ತೀವಿ.
ಈ ದಿನ ಮಂಡ್ಯ ಗ್ರಾಮ ಪಂಚಾಯತಿಲಿ ನೂತನ ಕಟ್ಟಡವನ್ನು ಶಂಕುಸ್ಥಾಪನೆಯ ಸಮಾರಂಭಕ್ಕೆ ಎನ್ ಶ್ರೀನಿವಾಸನವರು ಬಂದಿದ್ದರು. ಹಾಗೂ ಈ ಕಟ್ಟಡ ಮುಖ್ಯ ಕಾರಣ, ಈ ಕಟ್ಟಡ ಇವತ್ತು ಏನು ನಾವು ಬಿಲ್ಡಿಂಗ್ ಮಾಡಬೇಕಾದ್ರೆ ಮುಖ್ಯ ಕಾರಣ ಬೈರೇಶು ಮತ್ತು ನಮ್ಮ ಅದು 14 ಜನ, 15 ಜನ ಏನು ಮೆಂಬರ್ಸ್ ಇದ್ದೀವಿ, ಎಲ್ಲ ಸುಮಾರು 4 ವರ್ಷಗಳಿಂದ ಜೇನು ಹೆಂಗೆ ಹನಿ ಹನಿ ತುಪ್ಪನ ಕುಡಿತದೋ ಹಾಗೆ ಅದೇ ರೀತಿಯಲ್ಲಿ ನಮ್ಮ ಪಂಚಾಯತಿ ಬರ್ತಾ ಅನುದಾನಗಳನ್ನೆಲ್ಲ ಕೂಡಿಕೊಂಡು, ವರ್ಗ ಒಂದರ ಬರ್ತಕ್ಕಂಥ ಹಣಗಳನ್ನೆಲ್ಲ ಕೂಡಿಕ್ಕಿ, ಸುಮಾರು 75 ಲಕ್ಷ ರೂಪಾಯಿಯನ್ನು ಕೂಡಿಕ್ಕಿ ಹಾಗೂ ಸರ್ಕಾರದ ಜಿಲ್ಲಾ ಪಂಚಾಯತಿ ವತಿಯಿಂದ 25 ಲಕ್ಷ, ಇನ್ನುಳಿಕೆ ದಾನ ಧರ್ಮದಿಂದ ಈ ಪಂಚಾಯತಿನ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಹಾಗೆ ಈ ಮುಂದಿನ ದಿನದಲ್ಲಿ ಈ ಏನೋ ಕಟ್ಟಡಕ್ಕೆ ಏನೋ ಅನುದಾನ ಸಾಲರಿ ಬಂದರೆ ಎನ್ ಶ್ರೀನಿವಾಸನವರು ಸಹ ಈಗ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸುಮಾರು 60 ವರ್ಷಗಳಿಂದ ನೆನಗುದಿಗೆ ಬಿದ್ದಿದ್ದ ಈ ಕಟ್ಟಡವನ್ನು ಈ ದಿನ ಈ ಶುಭ ದಿನದಂದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಸದಸ್ಯರ ನೆರವಿನಿಂದ ಹಾಗೂ ಮಣ್ಯ ಗ್ರಾಮದ ಸದಸ್ಯರಿಂದ ಈ ಕಟ್ಟಡವನ್ನು ಕಟ್ಟಡಕ್ಕೆ ಇಷ್ಟಪಡ್ತೀವಿ.
ಸರ್, 60 ದಿನಗಳ ಒಂದು ಸುದೀರ್ಘವಾದಂಥ ಕನಸು ನನಸಾಗ ಯಾವ ರೀತಿ 60 ವರ್ಷದ ಬಗ್ಗೆ?
60 ವರ್ಷ, 60 ವರ್ಷ, 60 ವರ್ಷ ಏನಕ್ಕೂ ಸಾಕಾಗ್ತಿರಲಿಲ್ಲ. ಸೊ ನಾವು ಇಲ್ಲಿ 15 15 ಜನ ಮೆಂಬರ್ ಆರ್ಸ್ ಬಂದಮೇಲೆ ನಾವು ಈಗ ಮೇಯ್ನ್ ಉದ್ದೇಶ ಏನಿತ್ತು ಅಂದರೆ ಈ ಕಟ್ಟಡ ಕಟ್ಟಬೇಕು. ಮಣ್ಣೆ ಪಂಚಾಯತಿ ನಮ್ಮ ಪ್ರಥಮ ಆದ್ಯತೆ ನಮ್ಮದೆಲ್ಲ ಸದಸ್ಯರದ್ದು ಏನಾಗಿತ್ತು, ನಾವು ಏನಾದರೂ ಮಾಡಿ ಕಟ್ಟಡ ಕಟ್ಟಲೇಬೇಕು. ಕಟ್ಟಡ ಕಟ್ಟೋದಕ್ಕೆ ಏನು ನಮ್ಮ KDB ವತಿಯಿಂದ ಏನು ಫ್ಯಾಕ್ಟ್ರಿಗಳಿದ್ದು ಅಲ್ಲಿಂದ ಎಲ್ಲ ಶೇಖರಣೆ ಮಾಡಿ ಒಂದು 75 ಲಕ್ಷ ರೂಪಾಯಿನ ಉಳಿಸ್ಕೊಂಡಿದ್ದೀವಿ. ಆ 75 ಲಕ್ಷ ನಾವು ಈ ಪಂಚಾಯತಿಗೋಸ್ಕರ ಮುಡುಪಾಗಿಟ್ಟಿದ್ದೀವಿ.